ಹರಿರೆರೆರೆ ಅಪಾರೆ ದಿಪಾಲೆ ಸುವೇ ಸುವಾಲೆ. ದೇವದುರ್ಗ ಬಸ್ ನಿಲ್ದಾಣದಲ್ಲಿ ಕಳ್ಳತನ ಮಾಡಿದ 3 ಜನ ಕಳ್ಳಿಯರ ಬಂಧನ- 70 ಗ್ರಾಂ ಚಿನ್ನ ವಶ.
ಸೆಪ್ಟೆಂಬರ್ 28ರಂದು ದೇವದುರ್ಗ ಬಸ್ ನಿಲ್ದಾಣದಲ್ಲಿ ಕಳ್ಳತನವಾಗಿರುವ ಬಗ್ಗೆ ದೇವದುರ್ಗ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 7-6-2024ರಂದು 2 ಪ್ರಕರಣ ದಾಖಲಾಗಿದ್ವು. ಕಳ್ಳತನ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ಪುಟ್ಟ ಮಾದಯ್ಯ, ಹೆಚ್ಚುವರಿ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಹರೀಶ್ ಹಾಗೂ ಲಿಂಗಸೂಗುರು ಡಿವೈಎಸ್ಪಿ ದತ್ತಾತ್ರೇಯ ಇವರ ಮಾರ್ಗದರ್ಶನದಲ್ಲಿ ದೇವದುರ್ಗ ಪಿಎಸ್ಐ ಮಂಜುನಾಥ್ ಅವರ ನೇತೃತ್ವದಲ್ಲಿ ತಂಡ ಕುಖ್ಯಾತ 3 ಜನ ಕಳ್ಳಿಯರನ್ನ ಪೊಲೀಸರು ಬಂಧಿಸಿ 70 ಗ್ರಾಂ ಚಿನ್ನವನ್ನ ವಶಪಡಿಸಿಕೊಂಡಿರುವುದಾಗಿ ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ದೇವದುರ್ಗ ಪಿಎಸ್ಐ ಮಂಜುನಾಥ್ ಇವರ ನೇತೃತ್ವದಲ್ಲಿ ರಚನೆ ಮಾಡಿದ ತಂಡದಲ್ಲಿ ಪೊಲೀಸ್ ಸಿಬ್ಬಂದಿ ಎಚ್ ಶಿವಣ್ಣ, ಪಿಸಿಗಳಾದ ಸೈಯದ್ ರಿಯಾಜ್, ಹನುಮಂತು, ಮಹೇಶ್, ಸಿದ್ದಪ್ಪ ಹಾಗೂ ಡಿಆರ್ ವಿಭಾಗದ ಅಜಿಂ ಪಾಷಾ, ಗೋಪಾಲ್ ಸಿಂಗ್ ತಂಡ ಆರೋಪಿಗಳನ್ನು ಪತ್ತೆ ಹಚ್ಚಿ 4 ತೊಲೆಯ ಬಂಗಾರದ ಚೈನು, 3 ತೊಲೆಯ ಬಂಗಾರದ ಬಳೆ, ಒಟ್ಟು 70 ಗ್ರಾಂ ಚಿನ್ನವನ್ನು ವಶಪಡಿಸಿಕೊಂಡು ಆರೋಪಿಗಳಾದ ಬುಡುಗಾಬಾಯಿ, ಅನುಬಾಯಿ, ಭಾಗ್ಯಶ್ರೀ ಇವರನ್ನ ನ್ಯಾಯಾಂಗ ವಶಕ್ಕೆ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ವರದಿ ಕೆ ಅಮೃತಾ ಪಾಟೀಲ್.